ಮಿನಿಸ್ಟರ್ ಆಫ್ ಎಜುಕೇಶನ್ ಒಂದು ಲಿಸ್ಟ್ ಬಿಡುಗಡೆ ಮಾಡ್ತಾರೆ, ನಮ್ಮ ಇಂಡಿಯಾದಲ್ಲಿ ಎಷ್ಟು ಗೌರ್ಮೆಂಟ್ ಬೋರ್ಡ್ಸ್ ಇದೆ ಅನ್ನೋದು ಇಲ್ಲಿ ನೋಡಬಹುದು. ಇಲ್ಲಿ ಲಿಸ್ಟ್ ಇದೆ ನೋಡಿ. ಈ ಲಿಸ್ಟ್ ಅಲ್ಲಿ ಎಷ್ಟು ಇದು ಹೆಸರುಗಳಿದಾವೆ, ಇವೆಲ್ಲ government boards. National Institute of Open Schooling ಅಂತ ಏನಿದೆ ಅವ್ರ ಲಿಸ್ಟ್ ಅಲ್ಲಿ ಇದರ ಹೆಸರಿದೆ, ಬೋರ್ಡ್ ಹೆಸರಿದೆ. ಯಾರ್ಯಾವ್ದು ಪಾಸ್ಪೋರ್ಟ್ ಆಗಿಲ್ಲ ಅವರು ಅಂದ್ರೆ ಪಾಸ್ಪೋರ್ಟ್ ಮಾಡಿಸ್ಕೊಂಡು ಹೊರದೇಶಕ್ಕೆ ಜಾಬ್ಗೆ ಹೋಗ್ಬೋದು. ಹಾಯ್, ನಮಸ್ಕಾರ. ನಾನು ನಿಮ್ಮ A Mujawar sir, founder director of Vikas Career Academy. So ಆತ್ಮೀಯ ವಿದ್ಯಾರ್ಥಿಗಳೇ, ಯಾರ್ಯಾರು SSLC drop out ಆಗಿದ್ರಿ ಅಥವಾ PUC drop out ಆಗಿದ್ರಿ, ಅವರಿಗೆ ಒಂದು ಸುವರ್ಣ ಅವಕಾಶ. ಅದೇನಪ್ಪಾ ಅಂದ್ರೆ, ಇಲ್ಲಿ ನೀವು ನೋಡ್ತಾ ಇದ್ರಿ, Board of Open Schooling and Skill Education ಅಂತ ಹೇಳಿ ಒಂದು ಬೋರ್ಡ್ ಇದೆ. ಅಫ್ಕೋರ್ಸ್ ಇದನ್ನ ನಾವು 5 ವರ್ಷದಿಂದ ಎಕ್ಸಾಮ್ ಅನ್ನ ನಡೆಸ್ತಾ ಇದೀವಿ. ಯಾಕಂದ್ರೆ ಇದು ಆನ್ಲೈನ್ ಎಕ್ಸಾಮ್ ಇದೆ. ಆಲ್ ಓವರ್ ಇಂಡಿಯಾ ಇದು ಆನ್ಲೈನ್ ಎಕ್ಸಾಮ್ ನಡೀತಾ ಇರ್ತದೆ. ಸೊ ನಮ್ಮಲ್ಲೇ ಬಹಳಷ್ಟು ವಿದ್ಯಾರ್ಥಿಗಳು ಇದರ ಎಕ್ಸಾಮ್ ಬರೆದು ಪಾಸ್ ಆಗಿ ಈಗ ಕಾಲೇಜ್ಗೆ ಹೋಗ್ತಾ ಇದ್ದಾರೆ. So of course college PUC first year ಹೋಗ್ಬೋದು, ಅಥವಾ ಅವರು ಡಿಪ್ಲೊಮಾ ಹೋಗ್ಬೋದು, ಅಥವಾ ಅವರು ನೆಕ್ಸ್ಟ್ ಏನಪ್ಪಾ ಅಂದ್ರೆ PUC pass ಆದ್ಮೇಲೆ ಡಿಗ್ರಿ ಹೋಗ್ಬೋದು. ಬಹಳಷ್ಟು ಅವಕಾಶಗಳು ಇಲ್ಲೇ ಇದಿದೆ. ಇದರ ಹೆಸರು ಬಂದ್ಬಿಟ್ಟು Board of Open Schooling Skill Education. ಈ ಒಂದು ಬೋರ್ಡ್ ಸ್ಟಾರ್ಟ್ ಆಗಿ 2020ರಲ್ಲಿ ಪ್ರಾರಂಭ ಆಗಿದೆ. 5 ವರ್ಷ ಆಯ್ತು. 10 ಎಕ್ಸಾಮ್ ಆನ್ಲೈನ್ ಎಕ್ಸಾಮ್ ಮಾಡಿದ್ದಾರೆ. ಎಲ್ಲಾ ವಿದ್ಯಾರ್ಥಿಗಳು ಇದರ ಒಂದು ಸದುಪಯೋಗ ಪಡ್ಕೊಂಡಿದ್ದಾರೆ. ಸೊ ನಮ್ಮ ಕರ್ನಾಟಕದ ವಿದ್ಯಾರ್ಥಿಗಳಿಗೆ ಇದರ ಒಂದು ಅಂದ್ರೆ ಏನು ಅಂದ್ರೆ ಇದರ ಬಗ್ಗೆ ಐಡಿಯಾ ಇಲ್ಲ. There is no idea about this board. So that is the reason I want to explain. ಇಲ್ಲಿ ನೋಡಿ, ರಿಕಾಗ್ನೇಷನ್ ಅಪ್ರೂವಲ್ಸ್ ಅಂತಿದೆ. ಇದ್ರ ಏನ್ ರಿಕಾಗ್ನೇಷನ್ ಇದೆ ಅನ್ನೋದನ್ನ ನಾನು ಇಲ್ಲಿ ಹೇಳ್ಕೊಡ್ತಾ ಇದ್ದೀನಿ. ಸೊ ನೋಡಿ, ರಿಕಾಗ್ನೇಷನ್ ಅಂಡ್ ಅಪ್ರೂವಲ್ಸ್ ಇದು ಬಂದ್ಬಿಟ್ಟು open schooling recognise by CBSE, okay, Central Board of Secondary Education. ಇದು ಅದ್ರ ಜೊತೆಗೆ ಏನಪ್ಪಾ ಅಂದ್ರೆ NMC, National Medical Council ಅಂತ ಹೇಳಿ ಏನ್ ಕರಿತೀವಿ, ನೀಟ್ ಎಕ್ಸಾಮ್ ಅದೆಲ್ಲ ಇಲ್ಲಿದೆ. ನೆಕ್ಸ್ಟ್ ನೀಟ್ ಎಕ್ಸಾಮ್ ಬರೀಬಹುದು. ಸುಪ್ರೀಂ ಕೋರ್ಟ್ ಇಂದ ಆರ್ಡರ್ ಇದೆ, ಅದನ್ನ ಕ್ಲಿಕ್ ಮಾಡಿ ನೋಡ್ಕೊಳ್ಳಿ ದಯವಿಟ್ಟು. ನೆಕ್ಸ್ಟ್ ಬಂದ್ಬಿಟ್ಟು ಇದು ಎಸ್ಟಾಬ್ಲಿಷ್ 2020ಯಲ್ಲಿ ಸಿಕ್ಕಿಂ ಗವರ್ಮೆಂಟ್ ಇಂದ ಅಪ್ರೂವ್ಡ್ ಆಗಿದೆ. No doubt. Next Minister of Education ಅಂದ್ರೆ ಏನು, ಮಿನಿಸ್ಟರ್ ಆಫ್ ಎಜುಕೇಶನ್ ಒಂದು ಲಿಸ್ಟ್ ಬಿಡುಗಡೆ ಮಾಡ್ತಾರೆ, ನಮ್ಮ ಇಂಡಿಯಾದಲ್ಲಿ ಎಷ್ಟು ಗೌರ್ಮೆಂಟ್ ಬೋರ್ಡ್ಸ್ ಇದೆ ಅನ್ನೋದು ಇಲ್ಲಿ ನೋಡಬಹುದು. 44th number ಇಲ್ಲಿ ನೀವು ಕ್ಲಿಕ್ ಮಾಡಿದ್ರೆ ಸೊ 44 ನಂಬರು ನಿಮ್ಗೆ ಸಿಗುತ್ತೆ. ನೋ ಡೌಟ್. ಇಲ್ಲಿ ನೋಡಿ, ಇದು ಲಿಸ್ಟ್ ಇಲ್ಲಿ ಬಂದಿದೆ. So you can see this list. ಇಲ್ಲಿ ಲಿಸ್ಟ್ ಇದೆ ನೋಡಿ. ಈ ಲಿಸ್ಟ್ ಅಲ್ಲಿ ಎಷ್ಟು ಇದು ಹೆಸರುಗಳಿದಾವೆ, ಇವೆಲ್ಲ ಗೌರ್ಮೆಂಟ್ ಬೋರ್ಡ್ಸ್. ಇದ್ರಲ್ಲಿ ನಮ್ದು ಕರ್ನಾಟಕ ಲಿಸ್ಟು ಇದೆ. ನೋ ಡೌಟ್. ನಮ್ಮ ಅದೇನು ಸಿಕ್ಕಿಂ ಬೋರ್ಡ್ ಏನಿದೆ ಇದು 44 ನಂಬರ್ ಇಲ್ಲಿ ನೋಡ್ಬೋದು, 44 Board of Open Schooling Skill Education. ಇದು ನಾವು ಹೇಳ್ತಾ ಇರೋದಲ್ಲ, ಸರ್ಕಾರ ಅಂದ್ರೆ ಸೆಂಟ್ರಲ್ ಗೌರ್ಮೆಂಟ್ ಬಿಡುಗಡೆ ಮಾಡಿದಂತ ಇದು ಲಿಸ್ಟ್. ಇಂಡಿಯಾದಲ್ಲಿ 82 ಬೋರ್ಡ್ಸ್ ಇದಾವೆ. 82 ಬೋರ್ಡ್ ಅಲ್ಲಿ ಇದು ಒಂದು ಬೋರ್ಡ್ ಅಂತ ಹೇಳ್ಬೋದು. ಸೊ ಇದು ಬಹಳ ಇಂಪಾರ್ಟೆಂಟ್ ಇದೆ. ಇದು ಯಾವ್ಯಾವ ಬೋರ್ಡ್ಸ್ ಇದಾವೆ ಅನ್ನೋದನ್ನ ನೀವು ಇದ್ರ ಮುಖಾಂತರ ಇಲ್ಲಿ ನೋಡಕ್ಕೆ ಪ್ರಯತ್ನ ಮಾಡಿ. ಸೊ my dear students, ಇಲ್ಲಿ ನೋಡಿ, this is very very important. 44th number is very important. And next ಬಂದ್ಬಿಟ್ಟು ಇದು NIOS included BOSS list, ಅಂದ್ರೆ National Institute of Open Schooling ಅಂತ ಏನಿದೆ ಅವ್ರ ಲಿಸ್ಟ್ ಅಲ್ಲಿ ಇದರ ಹೆಸರಿದೆ, ಬೋರ್ಡ್ ಹೆಸರಿದೆ. ಸೊ ಇಲ್ಲಿ ಇನ್ನೊಂದೇನಪ್ಪಾ ಅಂದ್ರೆ ಕಾಪ್ಸೆ ಅಂದ್ರೆ Central Board of Secondary list ಏನ್ ಗೌರ್ಮೆಂಟ್ ಬೋರ್ಡ್ ಇದೆ ಅದ್ರ ಲಿಸ್ಟ್ ಅಲ್ಲಿ ಇದೆ. NMC medical college council, medical council approved ಇದೆ. IIT Kanpur ಇದಿದೆ. IIM Indore ಇಂದ ಪರ್ಮಿಷನ್ ಇದೆ. ಹೀಗೆ ಈ ಏನು ನೀವು ನರ್ಸಿಂಗ್ ಕೌನ್ಸಿಲಿಂಗ್ ಇಂದ ಅಪ್ರೂವ್ಡ್ ಇದೆ. ಇಂಡಿಯನ್ ಆರ್ಮಿ, ಯಾರ್ಯಾರು ಆರ್ಮಿಗೆ ಹೋಗ್ಬೇಕಂತೀರಿ ಅವ್ರು SSLC ಮುಗಿಸ್ಕೊಂಡು ಆರ್ಮಿಗೆ ಹೋಗ್ಬೋದು. ಅಂಡ್ ನೇವಿಗೂ ಹೋಗ್ಬೋದು. ಇಲ್ಲಿ ನೋಡಿ ಇಂಡಿಯನ್ ನೇವಿ ಇದೆ. ನೆಕ್ಸ್ಟ್ ಏರ್ ಫೋರ್ಸಿಗೆ ಹೋಗ್ಬೋದು. ಅಂಡ್ ನೋ ಡೌಟ್ ಗ್ರಾಮ್ ಡಾಕ್ ಸೇವಕ್ ಅಂತ ಏನ್ ನಾವು ಕರಿತೀವಿ, ಪೋಸ್ಟಲ್ ಡಿಪಾರ್ಟ್ಮೆಂಟ್ಗೆ ಹೋಗ್ಬೋದು. ಸೊ ಇನ್ನೊಂದು ಮುಖ್ಯವಾಗಿ ಹೇಳ್ಬೇಕಂದ್ರೆ ECNR, ಯಾರ್ಯಾದ್ರು ಪಾಸ್ಪೋರ್ಟ್ ಆಗಿಲ್ಲ ಅವರು ಅಂದ್ರೆ ಪಾಸ್ಪೋರ್ಟ್ ಮಾಡಿಸ್ಕೊಂಡು ಹೊರದೇಶಕ್ಕೆ ಜಾಬ್ಗೆ ಹೋಗ್ಬೋದು. ಇದರ ನೋಡಿ ಎಷ್ಟು ಇಂಪಾರ್ಟೆಂಟ್ ಇದೆ, ಎಷ್ಟು ಒಂದು ಇದಿದೆ. ಇನ್ಸ್ಟಿಟ್ಯೂಟ್ ಆಫ್ ಚಾರ್ಟೆಡ್ ಅಕೌಂಟೆಂಟ್, ಯಾರು CA ಆಗ್ಬೇಕಂತ್ರಿ ಅವ್ರು ಈ ಬೋರ್ಡಿಂದ ಎಕ್ಸಾಮ್ ಬರ್ದು ನೀವು CA ಆಗ್ಬೋದು. My dear friends, ನೋಡಿ ಎಲ್ಲಾನು ಇಲ್ಲಿ ಎವ್ರಿಥಿಂಗ್ ಇದು ರೆಡಿ ಇದೆ. ಅಂದ್ರೆ ನಿಮ್ಗೆ ತಿನ್ಲಿಕ್ಕೆ ರೆಡಿಮೇಡ್ ಫುಡ್ ಇದೆ. This board is totally readymade food. ಎಲ್ಲಾ ಆಲ್ ಗೌರ್ಮೆಂಟ್ ಸೆಕ್ಟರ್ಸ್ ಅಲ್ಲಿ ಅಥವಾ ಬೇರೆ ಬೇರೆ ಸ್ಟೇಟ್ ಇಂದ ಇದು ಪರ್ಮಿಷನ್ ಇದೆ, no doubt. Okay, so this is very very important ಅಂತ ಹೇಳ್ಬೋದು. ಇದರ ಎಕ್ಸಾಮ್ ಬಂದ್ಬಿಟ್ಟು ಏಪ್ರಿಲ್ ಅಲ್ಲಿದೆ, April. So SSLC and PUC, and same time PUC ಅಲ್ಲಿ ಆರ್ಟ್ಸ್, ಕಾಮರ್ಸ್, ಸೈನ್ಸ್ ಮೂರೇ ಇರೋದ್ರಿಂದ ಖಂಡಿತವಾಗಿ ನಿಮ್ಗೆ ಬೆನಿಫಿಟ್ ಆಗುತ್ತೆ. ಇದು ಅಡ್ಮಿಷನ್ ಆಲ್ರೆಡಿ ಸ್ಟಾರ್ಟ್ ಆಗಿದೆ. ಸೊ ನೀವು ಲೇಟ್ ಮಾಡಿದ್ರೆ ಫೀಸ್ ಜಾಸ್ತಿ ಆಗ್ತಾ ಹೋಗುತ್ತೆ. ಸೊ ಯಾರ್ಯಾರು ಈ ಎಕ್ಸಾಮ್ ಅನ್ನ ಬರೀಬೇಕಂತೀರಿ, so please call me, my number. So my number, as you know that, 7760010998, 7760010998. ಇದ್ರ ಬಗ್ಗೆ ಮತ್ತೇನಾದ್ರು ನಿಮ್ಗೆ ಇನ್ಫಾರ್ಮೇಶನ್ ಬೇಕಾಗಿದ್ರೆ ಖಂಡಿತ ಫೋನ್ ಮಾಡಿ. ನೋ ಡೌಟ್ ಇದು ನಿಮ್ಗೆ ಒಂಥರ ಗೇಟ್ ವೇ ಆಫ್ ಏನಂತೀರಿ ಜಾಬ್ ಅಂತ ಹೇಳ್ಬೋದು. SSLC ಮಾಡ್ಕೊಂಡು ಡೈರೆಕ್ಟ್ ಆಗಿ PUCನೇ ನೀವು ಆನ್ಲೈನ್ ಎಕ್ಸಾಮ್ ಬರೆದು, ಡಿಗ್ರಿ ಆನ್ಲೈನ್ ಎಕ್ಸಾಮ್ ಮಾಡ್ಕೊಂಡು ಖಂಡಿತವಾಗಿಯೂ ನೀವು ಜಾಬ್ ಮಾಡ್ತಾ ಮಾಡ್ತಾ ನಿಮ್ಮ ಎಜುಕೇಶನ್ ಕಂಟಿನ್ಯೂ ಮಾಡಬಹುದು. This is purely government job, my dear friends. So ಇದರ ಹೆಚ್ಚಿನ ಮಾಹಿತಿಗಾಗಿ ನನ್ನ ಕರೆ ಮಾಡಿ. So thanks for watching, see you. And ಇನ್ನೊಂದು ಮುಖ್ಯವಾಗಿ ಹೇಳ್ಬೇಕಂದ್ರೆ, ದಯವಿಟ್ಟು ನಿಮ್ ನಿಮ್ ಫ್ರೆಂಡ್ಸ್ಗೆ ಶೇರ್ ಮಾಡಿ, ಯಾರ್ಯಾರು ಡ್ರಾಪ್ಔಟ್ ಆಗಿದ್ದಾರೆ. ಸೊ ಡೆಫಿನೆಟ್ ಆಗಿ ನಾನು ಸಹಾಯ ಮಾಡ್ತೀನಿ. Thank you very much.